ಯಾವ್ದ್ರಲ್ಲಿ ವೆಲ್ಡಿಂಗ್ ಮಾಡೋದು? Hi guys, welcome back to my channel. This is Tuesday vlog. Tuesday morning ತಿಂಡಿ ಎಲ್ಲ ಆದಮೇಲೆ ನಮ್ಮ ತೋಷಿತ್ನ ಸ್ಕೂಲ್ಗೆ ಕಳಿಸ್ದೆ. ಆಲ್ಮೋಸ್ಟ್ ಇವಾಗ ಎಲ್ಲ ಕಡೆ ಮಳೆ ಆಗ್ತಾ ಇದೆ. ನಮ್ಮ ಸೈಡ್ ಏನಂತ ಅಂದರೆ ಸ್ವಲ್ಪ ಮಳೆ ಆಗ್ತಿದೆ, ಜಾಸ್ತಿ ಏನಿಲ್ಲ. ಬಟ್ ಏನಂದರೆ ತುಂಬ ಮೋಡ ಆಗಿರುತ್ತೆ, ಹಾಗಾಗಿ ಬಟ್ಟೆಗಳು ಸ್ವಲ್ಪ ಉಳ್ಕೊಂಡಿತ್ತು. ಇನ್ನು ಜಾಸ್ತಿ ಆಗಿಬಿಟ್ರೆ ಎಲ್ಲನೂ ಕೂಡ ಒಂದೇ ಸಲ ವಾಶ್ ಮಾಡಿಬಿಟ್ಟು ಒಣಗಾಕೋದಕ್ಕಾಗೋದಿಲ್ಲ ಅಂತ ಏನು ಮಾಡಿದೆ, ತಿಂಡಿ ಎಲ್ಲ ಮುಗಿಸ್ಕೊಂಡು ಕರೆಂಟು ಕೆಲವೊಂದು ಸಲ ಸರಿಯಾಗಿರೋದಿಲ್ಲ ಅಲ್ವಾ, ಸೊ ಹಾಗಾಗಿ ಬಟ್ಟೆನೆಲ್ಲ ವಾಶ್ ಮಾಡಿ ಬೆಳಗ್ಗೆನೇ ಇಟ್ಟೆ. ಆನಂತರ ಕೆಲವೊಂದು ಮಾವಿನಕಾಯಿಗಳನ್ನ ಕಟ್ ಮಾಡಿ ಒಣಗಾಕಿದ್ವಿ. ಇವಾಗ ಒಣಗಾಕ್ಬಿಟ್ಟು ಉಪ್ಪಿನಕಾಯಿಗೆ ಅಂತ ಎತ್ತಿಟ್ಕೊಳ್ತೀವಿ ಅಲ್ವಾ, ಸೊ ಅದು ಕೂಡ ಕಂಪ್ಲೀಟಾಗಿ ಒಣಗಿತ್ತು. ಹಾಗಾಗಿ ಅದನ್ನು ಕೂಡ ಕವರ್ ಮಾಡಿ ಫ್ರಿಡ್ಜ್ಗೆ ಸಪ್ರೇಟಾಗಿ ಇಟ್ಬಿಟ್ಟೆ. ಆನಂತರ ಮಾಲ್ಟ್ ಮಾಡೋದಕ್ಕೆ ಅಂತ ಕೆಲವೊಂದು ಕಾಳುಗಳನ್ನ ನೆನೆ ಹಾಕಿಬಿಟ್ಟಿದ್ದೆ. ಸೊ ಅದನ್ನು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ. ಸೊ ಅದು ಚೆನ್ನಾಗಿ ಮೊಳಕೆ ಬಂದಿತ್ತು. ಹಾಗಾಗಿ ಅದನ್ನೆಲ್ಲನೂ ಕೂಡ ಒಣಗಾಕೋಣ. ಇವಾಗ ಮೋಡ ಆಗಿರೋದ್ರಿಂದ ಒಣಗಾಕ ಯಾವಾಗ ಮಳೆ ಹನಿ ಬರುತ್ತೆ ಅಂತಲೂ ಕೂಡ ಗೊತ್ತಾಗೋದಿಲ್ಲ. ಹುರುಳಿಕಾಳು ಕೂಡ ಏನು ಮಾಡಿದ್ದೆ, ಅದನ್ನು ಮೊಳಕೆ ಕಟ್ಟಿದ್ದೆ. ಸಾಂಬಾರ್ಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ಯೂಸ್ ಆಗುತ್ತೆ ಅಂತ ಏನು ಮಾಡಿದೆ, ಸೊ ಅದನ್ನು ಕೂಡ ಒಣಗಾಕ್ದೆ. ನಮ್ಮ ಸೈಡ್ ಸ್ವಲ್ಪ ಕೋತಿ ಕಾಟ ಜಾಸ್ತಿ. ಏನಾದರೂ ಒಣಗಾಕಿದ್ವಿ ಅಂತ ಅಂದರೆ ಆಲ್ಮೋಸ್ಟ್ ನೋಡ್ತಾನೆ ಇರಬೇಕು. ಆ ಕಡೆಯಿಂದ ಈ ಕಡೆ ತಿರುಗೋ ಅಷ್ಟರಲ್ಲಿ ಏನಾದರೂ ಬಂದುಬಿಟ್ರೆ ಮುಗ್ದೇ ಹೋಯ್ತು, ಎಲ್ಲನೂ ಕೂಡ ಮಿಕ್ಸ್ ಮಾಡಿಬಿಡ್ತವೆ. ಸೊ ಹಾಗಾಗಿ ಹುಷಾರಾಗಿ ನೋಡ್ಕೋಬೇಕು. ಎಲ್ಲ ಒಣಗಾಕಿ ಆದಮೇಲೆ ನಮ್ಮ ದಿಯಾ ಎಷ್ಟು ಕಾಟ ಕೊಡ್ತಾಳೆ ಅಂತ ಅಂದರೆ ಏನು ಹೊರಗಡೆ ತರೋಂಗಿಲ್ಲ, ಒಳಗಡೆಯಿಂದ ತಗೊಂಡೋಗಂಗಿಲ್ಲ, ಅವಳ್ದೇ ಎಲ್ಲ ಆಗಿಬಿಟ್ಟಿರುತ್ತೆ. ಸೊ ಅವಳು ನಾನು ಮಾಡ್ತೀನಿ ಅಂತ ಮಾಡ್ತಿರ್ತಾಳೆ. ಆನಂತರ ಮಳೆ ಕೂಡ ಬಂತು, ಎಲ್ಲನೂ ತೆಗೆದಿಟ್ಟು ಮಧ್ಯಾಹ್ನ ಸಾಂಬಾರು ಮಾಡೋಣ ಅಂತ ಬಂದೆ. ಇಲ್ಲಿ ಬೆಂಡೆಕಾಯಿ ಸಾಂಬಾರಿಗೆ ಕಾಯಿ, ಈರುಳ್ಳಿ, ಖಾರದ ಪುಡಿ, ಸಾಂಬಾರು ಪುಡಿ, ಹುಣಸೆಹಣ್ಣು, ಸ್ವಲ್ಪ ಅಕ್ಕಿ ಹಿಟ್ಟು ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನ್ ಹಾಕ್ಬಿಟ್ಟಿದ್ದೀನಿ. ಆನಂತರ ಚಿಕ್ಕದಾಗಿರುವಂತಹ ಟೊಮೊಟೊನ ಮೂರು ಬೇಯಿಸ್ಕೊಂಡಿದ್ದೀನಿ. ಬೇಯಿಸಿರುವಂತಹ ಟೊಮೊಟೊನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ ಬೆಂಡೆಕಾಯಿ ಸಾಂಬಾರು ಮಾಡೋದಕ್ಕೆ ಅಂತ. ಸೊ ಬೆಂಡೆಕಾಯಿ ಎಲ್ಲನೂ ಕೂಡ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಆನಂತರ ಅದನ್ನು ಕೂಡ ಒಂದು ಮುಕ್ಕಾಲು ಪರ್ಸೆಂಟು ಇಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಕೆಲವೊಬ್ಬರು ಫ್ರೈ ಮಾಡೋದಕ್ಕೆ ಇಷ್ಟಪಡದೇ ಇರೋರು ಏನು ಮಾಡಿ ಸ್ವಲ್ಪ ಫ್ರೈ ಮಾಡಿ ಹುಣಸೆ ರಸನ ಬಿಟ್ಟರೆ ಸಾಕು, ಅದು ಲೋಳೆ ಥರದ್ದೇನು ಕೂಡ ಬರೋದಿಲ್ಲ. Then next ಇಲ್ಲಿ ಆ ಮಳೆ ಹೇಗೂ ಬಂತಲ್ವ, ನೆಂಚ್ಕೊಳ್ಳೋದಕ್ಕೆ ಹಪ್ಪಳ ಆಗಿರ್ಬೋದು, ಕೆಲವೊಂದು ರಾಗಿ ಬೋಟಿ ಎಲ್ಲ ತೊಗೊಂಬಂದಿದ್ದೆ. ಸೊ ಅದನ್ನು ಜಾಸ್ತಿ ದಿನ ಹಾಕಿತ್ತು ಎಣ್ಣೆಗೆ ಹಾಕ್ಬಿಟ್ಟು, ಸೊ ಹಾಗಾಗಿ ಅದನ್ನು ಕೂಡ ಹಾಕ್ಕೊಳ್ಳಿ. ಇಲ್ಲಿ ಸ್ಪೆಷಲ್ ಏನಂತ ಅಂದರೆ ನಮ್ಮ ಅಪ್ಪಾಜಿ ಬರ್ತೀನಿ ಅಂತ ಸಡನ್ನಾಗಿ ಫೋನ್ ಮಾಡಿ ಕೂಡ ಹೇಳಿದ್ರು. ಸೊ ಹಾಗಾಗಿ ಅವರು ಆಲ್ಮೋಸ್ಟ್ ಬೆಳಗ್ಗೆ ಒಂಬತ್ತುವರೆ ಟ್ರೈನಿಗೆ ಬರೋರು. ಈ ಸಲ ಏನು ಮಾಡಿದ್ರು, ಮಧ್ಯಾಹ್ನ ಎರಡು ಗಂಟೆ ಟ್ರೈನಿಗೆ ಬಂದರೆ ಆಲ್ಮೋಸ್ಟ್ ಐದೂವರೆ ಆರು ಗಂಟೆಗೆ ಮನೆಗೆ ಬರ್ತಾರೆ. ಸೊ ಹಾಗಾಗಿ ಅವರು ಕೂಡ ಬರ್ತಿದ್ದಾರಲ್ವ, ಸಾಂಬಾರೆಲ್ಲ ಮಾಡಿಬಿಟ್ಟು ಹಪ್ಪಳ ಎಲ್ಲ ಎಣ್ಣೆಗೆ ಹಾಕಿ ತೆಗೆದಿಟ್ಟೆ. ಅಷ್ಟರಲ್ಲಿ ಬೆಂಡೆಕಾಯಿ ಏನು ಫ್ರೈ ಮಾಡೋದಕ್ಕೆ ಇಟ್ಟಿದ್ದೆ ಅಲ್ವಾ, ಸೊ ಅದು ಕೂಡ ಆಲ್ರೆಡಿ ಫ್ರೈ ಆಗೋಯ್ತು. ನಾನು ಏನು ತೋರಿಸ್ತಿದ್ದೀನಿ, ಸೊ ಅಷ್ಟು ಫ್ರೈ ಮಾಡಿದ್ರೆ ಸಾಕು, ಕಂಪ್ಲೀಟಾಗಿ ಫ್ರೈ ಮಾಡುವಂಥದ್ದೇನಿಲ್ಲ. ನಿಮಗೆ ಅಷ್ಟೊಂದು ಫ್ರೈ ಮಾಡೋಕ್ಕೆ ಇಷ್ಟ ಆಗಲ್ಲ ಅಂತಂದರೆ ಹುಣಸೆ ರಸನ ಬಿಟ್ಕೊಂಡ್ರೆ ಅದರಲ್ಲಿ ಯಾವುದೇ ರೀತಿಯಾದಂತಹ ಲೋಳೆ ಬರೋದಿಲ್ಲ. ಸೊ the next ಒಗ್ಗರಣೆಗೆ ಎಣ್ಣೆ, ಸಾಸಿವೆ, the next ಕರಿಬೇವು, ಈರುಳ್ಳಿಯನ್ನು ಹಾಕ್ಬಿಟ್ಟು ಒಗ್ಗರಣೆ ಬಾಡದ್ಮೇಲೆ ಬೆಂಡೆಕಾಯಿ ಏನು ಫ್ರೈ ಮಾಡಿದ್ವಿ, ಸೊ ಅದನ್ನು ಹಾಕ್ಕೊಂಡು ಒಂದು ನಿಮಿಷ ಆ ಒಗ್ಗರಣೆಲೂ ಕೂಡ ಅದನ್ನು ಫ್ರೈ ಮಾಡಿ ಆನಂತರ ರುಬ್ಬಿರೋ ಖಾರವನ್ನು ಹಾಕಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇಲ್ಲಿ ನೀರನ್ನು ಹಾಕ್ಕೊಳ್ಳಿ. ಯಾಕೆಂತಂದರೆ ಬೇಳೆ ಇರೋದಿಲ್ಲ ಅಲ್ವಾ, ಸೊ ಹಾಗಾಗಿ ನೋಡಿಕೊಂಡು ಸ್ವಲ್ಪ ನೀರನ್ನು ಹಾಕ್ಕೋಬೇಕಾಗುತ್ತೆ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುದಿಸಿದ್ರೆ ಬೆಂಡೆಕಾಯಿ ಸಾಂಬಾರು ರೆಡಿಯಾಗಿ ಹೋಗ್ಬಿಡುತ್ತೆ. ಸೊ ಈ ರೀತಿ ಒಂದ್ಸಲ ಮಾಡಿ ನೋಡಿ ನೀವು ಕೂಡ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಅಪ್ಪ ಬರ್ತಿದ್ದಾರೆ ಅಂತ ಅಂದರೆ ಏನಾದರೂ ಸ್ಪೆಷಲ್ ಮಾಡಲೇಬೇಕಲ್ವ. ಸೊ ಅವರು ಶುಗರ್ ಇದೆ ಬಟ್ ಏನು ತಿನ್ನಲ್ಲ, ಆದರೂ ಕೂಡ ನಮ್ಮ ಮನಸ್ಸು ಒಪ್ಪೋದಿಲ್ಲ. ಹಾಗಾಗಿ ಜಾಮೂನ್ ಪ್ಯಾಕೆಟ್ ಇತ್ತು. ನಮ್ಮನೇಲೂ ಜಾಸ್ತಿ ಯಾರೂ ಸ್ವೀಟ್ ತಿನ್ನೋದಿಲ್ಲ, ಜಾಸ್ತಿ ದಿನ ಆಗಿತ್ತು ಪ್ಯಾಕೆಟ್ ತಂದಿಟ್ಟು. ಸೊ ಹಾಗಾಗಿ ಎಲ್ರಿಗೂ ಕೂಡ ಆಗ್ಬಿಡುತ್ತೆ ಅಂತ ಏನು ಮಾಡಿದೆ, ಜಾಮೂನ್ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡು ಕಲಸಿ they next ಚಿಕ್ಕ ಚಿಕ್ಕದಾಗಿ ಉಂಡೆ. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಹಾಲನ್ನು ಹಾಕಿ ಕಲಿಸ್ಬಿಡ್ತಾರೆ. ಹಾಲನ್ನು ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಬೇಗ ಸಾಫ್ಟ್ ಆಗಿಬಿಡುತ್ತೆ, ಜೊತೆಗೆ ಪಾಕಕ್ಕೆ ಹಾಕಿದ ತಕ್ಷಣವೇ ಬೇಗ ನೆಂದೋಗ್ಬಿಡುತ್ತೆ. ಅಂದರೆ ಸ್ವಲ್ಪ ಹಿಡ್ಕೊಳ್ಳೋದಕ್ಕೂ ಸಿಗೋಲ್ಲ, ಸಾಫ್ಟ್ ಅಂದರೆ ಸಾಫ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಹಾಲನ್ನು ಯೂಸ್ ಮಾಡೋದಿಲ್ಲ, ಹಾಗೆಯೇ ನೀರು ಹಾಕಿ ಕಲಿಸ್ತೀನಿ. ಇಲ್ಲಿ ಪಾಕ ಮಾಡೋದಕ್ಕೆ ಎರಡು ಗ್ಲಾಸ್ ನೀರನ್ನು ಹಾಕಿದ್ದೀನಿ. ಆ ಒಂದು ಬೌಲ್ ಆಗೋವಷ್ಟು ಸಕ್ಕರೆನ ಹಾಕಿ ಏಲಕ್ಕಿ ಪುಡಿಯನ್ನು ಹಾಕಿದ್ದೀನಿ. ಪಕ್ಕದಲ್ಲೇ ಹೇಗೂ ಎಣ್ಣೆ ಕಾಯ್ದಿತ್ತು, ಸೊ ಆ ಎಣ್ಣೆಗೆ ಜಾಮೂನನ್ನು ಹಾಕ್ಬಿಟ್ಟು ಏನು ಮಾಡಿದೆ ಅಂತ ಅಂದರೆ ಪಾಕಕ್ಕೆ ಹಾಕ್ತಾ ಇರೋ ಜಾಮೂನು, ಸೊ ಅದನ್ನು ಏನು ಉಂಡೆ ಮಾಡಿ ಇಟ್ಟಿದ್ದೆ ಅಲ್ವಾ, ಅದನ್ನೆಲ್ಲ ಫ್ರೈ ಮಾಡಿಕೊಂಡೆ. ಏನಂದರೆ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡ್ರೆ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ, ಇಲ್ಲ ಹೈ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಏನಾಗುತ್ತೆ, ಕಪ್ಪಗಾಗ್ಬಿಡುತ್ತೆ. ಸೊ ಹಾಗಾಗಿ ಮೀಡಿಯಮಲ್ಲೇ ಮಾಡಿಕೊಂಡ್ರೆ ಒಳ್ಳೆಯದು. ಆನಂತರ ಪಾಕನೇನು ಅಂಟೋ ರೀತಿ ಮಾಡುವಂಥ ಅವಶ್ಯಕತೆ ಇಲ್ಲ. ಒಂದು ಹತ್ತು ನಿಮಿಷ ಕುದಿಸಿ ಆನಂತರ ಒಂದು ಹತ್ತು ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಟು ಜಾಮೂನ್ ಏನಿರುತ್ತೆ ಸೊ ಅದನ್ನು ತಣ್ಣಗಾಗೋದು ಬಿಟ್ಟು ಆ ನಂತರ ಏನು ಮಾಡಬೇಕು, ಅದಕ್ಕೆ ಹಾಕಿ ಒಂದು ಕಾಲು ಗಂಟೆ ಅಥವಾ ಒಂದು ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕು, ತುಂಬಾ ಚೆನ್ನಾಗಿರುವಂತಹ ಜಾಮೂನು ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈಸಿ. ಹಾಲನ್ನು ಕಲಿಸ್ಕೊಂಡು ಮಾಡಿದ್ರೆ ಏನಾಗುತ್ತೆ ಅಂತಂದರೆ ತುಂಬ ಸಾಫ್ಟ್ ಆಗುತ್ತೆ. ಸೊ ಅದು ಮಾಡ್ಕೋಬೋದು ಅಂತ ಅಂದರೆ ಫಾಸ್ಟಾಗಿ ಕ್ವಿಕ್ಕಾಗಿ ಆಗುತ್ತೆ. ಅದನ್ನು ಮಾಡು ಸ್ವಲ್ಪ ಪಾಕ ಬೆಚ್ಚಗಿದ್ದಾಗ ಹಾಕ್ಬಿಟ್ರೆ ಏನಾಗುತ್ತೆ, ತುಂಬ ಸಾಫ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅದೇ ನೆಕ್ಸ್ಟು ಅವರು ಕೂಡ ಬಂದರು. ಆಲ್ರೆಡಿ ಆರು ಗಂಟೆ, ಐದು ಮುಕ್ಕಾಲು ಆರು ಗಂಟೆ ಆಗಿತ್ತು. ಸೊ ತಾತ ಬಂದರು ಅಂದರೆ ಮೊಮ್ಮಕ್ಳಿಗೆ ಅದು ಏನು ಖುಷಿನೋ ಗೊತ್ತಿಲ್ಲ. ಸೊ ಬಂದ ತಕ್ಷಣ ಓಡೋಗ್ಬಿಡ್ತಾರೆ. ನನ್ನ ಮಗ ಕೂಡ ಬಂದ, ನನ್ನ ತಂಗಿ ಮಗ ವರ್ಧನ್ ಅಂತ. ಸಂಜೆ
ಸಂಜೆ ಹಂಗಾರೆ ಹೋಗ್ತೀವಿ ನಾವೀಗ ಊರಿಗೆ. ಬಾ, ಹೋಗಿ ಬಟ್ಟೆ ಹಾಕಿ ಬರು. ಹ್ಞೂ, ಟಾಟಾ ಮಾಡ್ತೇನೆ ನೋಡಿ, ನಡಿ ಹೋಗೋಣ ಅಂತ. ಹಾಂ, ಅವ್ನು ಬೇರೆ ಹಾಕ್ಕೊಂಬರ ಹೋಗೋಣ. ಅವನು ಬರ್ತಾನಂತ ವರ್ಧ. ಅದೇ ಬಟ್ಟೆಲಿ ಹೋಗೋಣ, ಬೇಡ ಕಣೆ ಹಾಕಿ ಅಂತಾರೆ,
ತೋಷಿ ಅಲ್ಲಿ ಆಡಲ್ಲ ಕಣದು, ಮುಂದಕ್ಕೆ ಹೋಗಲ್ಲ ಅಲ್ಲಿ.
ಬೇರೆ ಬಟ್ಟೆ ಹಾಕ್ಕೊಂಬರಕ್ಕೆ ಹೋಗೋಣ. ಮತ್ತೆ ಊರಿಗೆ ನಡಿ ನೀನು. ಹ್ಞೂ ಸರಿ,
ವರ್ಧ ಇಲ್ಲಿರ್ಲಿ, ಹಾಂ ವರ್ಧ ಇಲ್ಲಿರ್ಲಿ, ಅಣ್ಣ ಇವಳು ಅಕ್ಕ ಹೋಗ್ಲಿ ಊರಿಗೆ. ಹಾಂ ಏಕೆ ನೀನು ನೀನು ಬೇಡ, ಇಲ್ಲೇ ಇರು. ನಿಂಗೆ ಏನು ಬೇಕು ತಿನ್ನಕ್ಕೆ ಮಾಡ್ಕೊಡ್ತೀನಿ.
ನೀನು ಇಲ್ಲೇ ಇರು ಮಗ. ಯಾಕೆ? ಓ, ನಾನು ಡಿಂಪನ ಹೋಗ್ತೀವಿ, ನೀನು ಮನೆಯಲ್ಲಿ ನೀನು ಇಲ್ಲೇ ಇರು. ಅಣ್ಣಂತ ಅವರು ಯಾಕೆ ಇರಲ್ವಾ? ಹೋಗೋಣ, ಬಸ್ ಹೋಗೋಣ.
ಅದಕ್ಕೆ ಇದು
ನೋಡಿ ಅಕ್ಕಿಂತಾರೆ ಈಗ. ಅಕ್ಕ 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 ತಿಂತಾರೆ ಅಕ್ಕ ಅಕ್ಕಿಂದ ತಿಂತಾರೆ ಅವ್ರೀಗ.
ಅಪ್ಪ ಹೊಟ್ಟೆ ಇರುವಲ್ಲಿ ಬಿದ್ದಿ.
ಇನ್ನೊಂದು
ಮಾಡೋದು ಹೆಂಗೆ ಹೇಳಿ ನಿಮ್ಮಪ್ಪ? ಯಾವ್ದ್ರಲ್ಲಿ ವೆಲ್ಡಿಂಗ್ ಮಾಡೋದು?
Y
ಬುರಿ.
T W E N ಅಲ್ಲ twelve T W E L D Y
ಮಗ ಗುಡುಗು ಹೆಂಗ್ ಬರೋದು? ಗುಡುಗು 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 ಹಂಗ್ ಬರುತ್ತಾ? ಅಂತ.
ಏನ್ ಟ್ವೆಲ್?